ಕೃಷಿ ಇಲಾಖೆ 2015ರಿಂದ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯನ್ನು ಅನುಷ್ಠಾನ ಮಾಡ್ತಾ ಇದೆ. ಈವರೆಗೆ ನಮ್ಮ ರಾಜ್ಯದಲ್ಲಿ ಆಲ್ಮೋಸ್ಟ್ 20 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಈ ಸೂಕ್ಷ್ಮ ನೀರಾವರಿ ತಾಂತ್ರಿಕತೆಗಳನ್ನ ಅಳವಡಿಕೆ ಮಾಡ್ಕೊಳೋದ್ರ ಮುಖಾಂತರ ನಾವು ಅಷ್ಟು ಏರಿಯಾದಲ್ಲಿ ನೀರಿನ ಬಳಕೆಯನ್ನ ಕಡಿಮೆ ಮಾಡೋದ್ರ ಜೊತೆಗೆ ಇರ್ತಕ್ಕಂತಹ ನೀರಿನಲ್ಲಿ ಹೆಚ್ಚಿನ ಪ್ರದೇಶವನ್ನು ನೀರಾವರಿಗೆ ಒಳಪಡಿಸಿಕೊಂಡು ಅಲ್ಲಿ ಬೆಳೀತಕ್ಕಂತಹ ಬೆಳೆಗಳಲ್ಲಿ ಇಳುವರಿಯನ್ನ ಹೆಚ್ಚು ಮಾಡಲಿಕ್ಕೆ ಇಲಾಖೆ ಸಪೋರ್ಟ್ ಮಾಡ್ತಾ ಇದೆ. ಹೌದು, ಈಗ ಇಲಾಖೆ ಸಪೋರ್ಟ್ ಮಾಡ್ತಾ ಇದೆ ಅಂತಂದ್ರೆ ಒಬ್ಬ ರೈತನಾಗಿ ನಾನು ಅದನ್ನು ಹೇಗೆ ಸವಲತ್ತನ್ನು ಪಡೆದುಕೊಳ್ಬೇಕು ಅಂತಕ್ಕಂಥದ್ದು ತಮ್ಮೆಲ್ಲರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗ್ಬೋದು. ಹಾಗಿದ್ದಾಗ ನಾವೇನ್ ಮಾಡಬೇಕು ಅಂತಂತಂದ್ರೆ ಹತ್ತಿರದ ಕೃಷಿ ರೈತ ಸಂಪರ್ಕ ಕೇಂದ್ರಕ್ಕೆ ನಾವು ಭೇಟಿ ನೀಡಿ ನಾವು ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದ್ರೆ ನನ್ನ ಹೆಸರಿನಲ್ಲಿ ಜಮೀನು ಇರಬೇಕು ಅಥವಾ ನನಗೆ ವಂಶ ಪಾರಂಪರ್ಯವಾಗಿ ನನಗೆ ಜಮೀನು ಬಂದಿರಬೇಕು. ಎಷ್ಟಿರಬೇಕು? ಮಿನಿಮಮ್ 1 ಎಕರೆ ಇದ್ರೆ ನಾನು ಅರ್ಜಿಯನ್ನ ಸಲ್ಲಿಸ್ಬೋದು. ಅರ್ಜಿಯನ್ನ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು. ಅರ್ಜಿಯನ್ನ ಸಲ್ಲಿಸಬೇಕು ಅಂತಂತಂದ್ರೆ ಏನೇನು ದಾಖಲಾತಿಗಳು ಬೇಕು ಅಂತಂದ್ರೆ ಅವ್ರಿಗೆ ಒಂದು ಪಾಣಿ ಇರಬೇಕು, ಒಂದು ಪಾಸ್ಬುಕ್, ಬ್ಯಾಂಕ್ ಪಾಸ್ ಪುಸ್ತಕ ಇರಬೇಕು, ನೆಕ್ಸ್ಟ್ ಒಂದು ಫೋಟೋವನ್ನು ಅಟ್ಯಾಚ್ ಮಾಡಬೇಕು, ಹಾಗೇನೆ ಅವ್ರದ್ದು ಒಂದು ಆಧಾರ್ ಕಾರ್ಡನ್ನು ಅಟ್ಯಾಚ್ ಮಾಡಿ ಅದು ಇನ್ನುಳಿದಂತಹ ಅರ್ಜಿ ನಮೂನೆಗಳು ಅಲ್ಲಿ ನಮ್ಮ ಕೃಷಿ ಇಲಾಖೆಯಲ್ಲಿ ಸಿಗ್ತದೆ. ಅಲ್ಲಿ ಹೋಗಿ ಅದನ್ನೆಲ್ಲ ಫಿಲಪ್ ಮಾಡಿಬಿಟ್ಟು ನಾವು ಕೊಟ್ಟರೆ ಆ ಕೃಷಿ ಇಲಾಖೆ ವತಿಯಿಂದ ಅದನ್ನು ಪ್ರೋಸೆಸ್ ಮಾಡ್ತಾರೆ. ಎಸ್, ಒಂದು ಅರ್ಜಿಯನ್ನು ಕೊಟ್ಟ ತಕ್ಷಣ ನನಗೆ ಏನೇನು ಬೆನಿಫಿಟ್ ಸಿಗ್ಬೋದು ಸರ್? ಈಗ ನೋಡಿ, ತುಂತುರು ನೀರಾವರಿ ಘಟಕ ಅಂತಂದ್ರೆ, ತುಂತುರು ನೀರಾವರಿ ಘಟಕ ಅಂತಂತಂದ್ರೆ ಕೃತಕವಾಗಿ ಮಳೆಯನ್ನ ಸೃಷ್ಟಿ ಮಾಡ್ತಕ್ಕಂತಹ ಉಪಕರಣಗಳಿಗೆ ನಾವು ತುಂತುರು ನೀರಾವರಿ ಘಟಕ. ಇದನ್ನ ಎಲ್ಲಿ ಬಳಕೆ ಮಾಡ್ತೇವೆ ಅಂತಂತಂದ್ರೆ ಅತಿ ಹೆಚ್ಚು ಒತ್ತಾಗಿ ಬೆಳೀತಕ್ಕಂತಹ ಬೆಳೆಗಳಲ್ಲಿ ನಾವು ಈ ತುಂತುರು ನೀರಾವರಿ ಘಟಕಗಳನ್ನ ಬಳಕೆ ಮಾಡ್ತೇವೆ. ಇದನ್ನ ನಾವು 1 ಎಕರೆ ಯೂನಿಟ್ ಅನ್ನು ಕೊಡ್ತೇವೆ, ಅಂದ್ರೆ 18 ಪೈಪನ್ನು ಕೊಡ್ತೇವೆ. ಹಾಗೇನೆ 1 ಹೆಕ್ಟೇರ್ ಯೂನಿಟ್ ಅಂದ್ರೆ 2.5 ಎಕರೆ ಯೂನಿಟ್ 30 ಪೈಪನ್ನು ಕೊಡ್ತೇವೆ. 30 ಪೈಪು, 6 ಜೆಟ್ಟು, 6 ರೈಸರ್ ಪೈಪು, ಮತ್ತೆ ಎಂಡ್ ಕ್ಯಾಪ್ಸು, ಬೆಂಡು ಇವೆಲ್ಲ ಬರ್ತದೆ, ಒಂದು ಸೆಟ್ ಬರ್ತದೆ, ಅದನ್ನು ಕೊಡ್ತೇವೆ. ಅದೇನೆ ನಾನು 2 ಹೆಕ್ಟೇರ್ ಮಾಡ್ತೀನಿ ಅಂತಂದ್ರೆ 5 ಎಕರೆಗೆ ತಕ್ಕನ ಮಾಡ್ತೀನಿ ಅಂತಂತಂದ್ರೆ ಅವ್ರಿಗೆ 41 ಪೈಪನ್ನು ಇದ್ರ ಮುಖಾಂತರ ನಾವು ಕೊಡ್ತೇವೆ. ಅಂದ್ರೆ ಈಗ ಗೊತ್ತಾಯ್ತು, 1 ಎಕರೆಗೆ 18 ಪೈಪು, 1 ಹೆಕ್ಟೇರ್ಗೆ ಅಂದ್ರೆ 2.5 ಎಕರೆಗೆ 30 ಪೈಪು, 2 ಹೆಕ್ಟೇರ್ಗೆ ಅಂತಂದ್ರೆ 41 ಪೈಪನ್ನು ಕೊಡ್ತೇವೆ. ಅಂದ್ರೆ ಯಾವುದನ್ನು ತೆಗೆದುಕೊಂಡ್ರು ಸಹಿತ 90% ಸಹಾಯಧನವನ್ನ ರೈತರಿಗೆ ಒದಗಿಸಲಾಗ್ತದೆ.